ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಕಾಡಮಗೇರಿ ಗ್ರಾಮಕ್ಕೆ ಬರುವ ಯಾದಗಿರಿ ಡಿಪೋದಿಂದ ಬರುವ ಕಾಡಮಗೇರಿ ಊರಿಗೆ ಬರುವ ಬಸ್ಸು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಯಾದಗಿರಿ ಡಿಪೋ ಮ್ಯಾನೇಜರ್ ಹಲವು ಬಾರಿ ಮನವಿ ಪತ್ರ ಬರೆದರೂ ಕೂಡ ಯಾವುದೇ ಅಧಿಕಾರಿಗಳು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಬಸ್ ಸಮಯಕ್ಕೆ ಮಾರ್ಗವಾಗಿ ಬರದ ಕಾರಣದಿಂದಾಗಿ ಹಲವಾರು ಮಾರ್ಗಗಳಿಂದ ಬರ್ತಕ್ಕಂತ ವಿದ್ಯಾರ್ಥಿಗಳಿಗೆ ಶಾಲೆಯ ಸಮಯಕ್ಕೆ ಹೋಗದ ಕಾರಣ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ. ಆದ ಕಾರಣ ಸ್ಥಳೀಯ ಶಾಸಕರು ಈ ಕೂಡಲೇ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಬಗೆಹರಿಸಿ ದಯಮಾಡಿ ಸರಿಯಾದ ಸಮಯಕ್ಕೆ ಬಸ್ಸುಗಳು ಹಳ್ಳಿ ಹಳ್ಳಿಗೆ ಶಾಲೆಯ ಸಮಯಕ್ಕೆ ತಕ್ಕಂತೆ ಮಾರ್ಗ ಸೂಚಿಸಬೇಕಾಗಿ ಮಾನ್ಯ ಶಾಸಕರಲ್ಲಿ ಹಾಗೂ ಯಾದಗಿರಿ ಡಿಪೋ ಮ್ಯಾನೇಜರ್ ಅಲ್ಲಿ ಬಸ್ಸು ತಡೆದು ಪ್ರತಿಭಟನೆ ಮುಖಾಂತರ ವಿದ್ಯಾರ್ಥಿಗಳು ಮನವಿ ಪತ್ರವನ್ನ ಸಲ್ಲಿಸಿದರು. ಮುಂದಿನ ದಿನಗಳಲ್ಲಿ ಸರಿಪಡಿಸದೇ ಇದ್ರೆ ದೊಡ್ಡ ಹೋರಾ ದೊಡ್ಡ ಪ್ರತಿಭಟನೆ ಸತ್ಯಾಗ್ರಹ ಕೈಗೊಳ್ಳಬೇಕಾಗುತ್ತದೆ ಅಂತ ವಿದ್ಯಾರ್ಥಿಗಳು ವಿಷಯವನ್ನ ವ್ಯಕ್ತಪಡಿಸಿದ್ರು.
ನಾವು ಕ್ಯಾತ್ನಾಳವ್ರು, ಖಾನಾಪುರ ಸ್ಕೂಲ್ಗೆ ಹೋಗ್ತಾ ಇದ್ವಿ. ದಿನ ಡೈಲಿ ಹತ್ತು ಹತ್ತುವರೆ ಈ ಥರ ಬರ್ತಿದೆ ಸ್ಕೂಲ್ ಸ್ಕೂಲ್ ಬಸ್ಸು.
ಈಗ ಯಾರ್ದು ಯಾರು ತಪ್ಪುಗಳಲ್ಲ. ಈಗ ಇಲ್ಲಿ ಕೇಳ ಹೇಳ್ತೀನಿ, ಯಾರು ಮಾತಾಡ್ತಾರ ನಮ್ಗೇನಂತೀವಿ, ನಮ್ ಗಾಡಿ ಸಪ್ರೇಟ್ ಅಂತ ಕೇಳ್ತೀವಿ ನಾವು.
ನಾವು ಒಟ್ಟು ಎಂಟುವರೆಗೆ ಬರಬೇಕು, ಏಳು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ನಡೀತಾ ಇದ್ವಿ. ಈಗ ದಿನ ಅಂದ್ರೆ ನಾವು ಎಷ್ಟು ದಿನ ಅಂತ ನಡೆಯೋಣ?
ನಮ್ಗ ಸಪ್ರೇಟ್ ಬಿಡ್ರಿ, ಮೂರುವರೆಗೆ ಬಂದಿದ್ರಿ ಅನ್ನೋದು ನಮ್ಗೆ ನಾವೇ ಹೇಳ್ಬೇಕಾಗ್ತದ, ನಿನ್ನಂಗ ನಾವ್ ಹೇಳಕ್ ಬರಲ್ಲ.
ಈಗ ಬಸ್ಸು ಬಿಡ ಬಿಡ್ಬೇಕು, ಅದಕ್ಕೆಲ್ಲ ಸ್ಟ್ರೈಕ್ ಮಾಡ್ತಾ ಇದೀವಿ ನಾವು.
ನಮ್ಮ
ಡೈಲಿ ಹೋಗ ಸ್ಕೂಲ್ಗೆ ಹೋಗಕ್ಕೆ ಸಮಸ್ಯೆ ಆಗ್ತಾ ಇದೆ. ಈಗ ಬಸ್ ಒಟ್ಟ ನಮಗೆ ಬಸ್ ಬಿಟ್ರೆ ನಾವು ಡೈಲಿ ಹೋಗಕ್ಕೆ ಅನುಕೂಲ ಆಗುತ್ತೆ.
ಇಷ್ಟು ಮಂದಿನ ಗುಣಾಡ್ತಾರ, ಏನೇನು ಹುಡುಗರು ಗುಳಾಡ್ತಾರ, ಏನೇನು ಕೋರ್ಟಿಗೆ ಹೋಗೋದು ಎಲ್ಲಾರು ಎಷ್ಟು ಮಂದಿ ಹೇಳ್ತಾರ ಅಂತಂದಾಗ ಗೌರವ ಕೊಡವಲ್ರಿಪ್ಪ, ಏನ್ ಹೇಳ್ತಾರೆ ನಿಮ್ಗೆ?
ಕ್ಯಾತ್ನಾಳ್ ಸ್ಕೂಲ್ದವ್ರು ನಾವು. ಅಂದ್ರೆ ನಮ್ಮ ನಮ್ಮ ಸ್ಕೂಲಲ್ಲಿ ಏಟ್ತ್ ತನ ಅಷ್ಟೇ ಲಾಸ್ಟ್, ಒನ್ ಟು ಏಟ್. ಅಂದ್ರೆ ನಾವು ಮುಂದಿನ ವ್ಯಾಸಂಗಕ್ಕಾಗಿ ನಾವು ಖಾನಾಪುರ ಸ್ಕೂಲಿಗೆ ಅಡ್ಮಿಷನ್ ಮಾಡಿದ್ದೀವಿ. ಬಟ್ ಅಡ್ಮಿಷನ್ ಮಾಡಿ ಒಂದು ವರ್ಷ ಆಯ್ತು. ಒಂದು ವರ್ಷ ಅಡ್ಮಿಷನ್ ಮಾಡಿ ಒಂದು ವರ್ಷದಲ್ಲಿ ಕೇವಲ ಒಂದು ಒಂದ್ ತಿಂಗಳಾದ್ರೂ ಬಸ್ ನಮ್ಗೆ ನೀಟಾಗಿ ಬಂದಿಲ್ಲ. ಯಾಕಂದ್ರೆ ಬಸ್ಸಿಂದ ಎಷ್ಟು ಪ್ರಾಬ್ಲಮ್ ಆದಂದ್ರೆ ಈ ಕ್ಯಾತ್ನಾಳ್ ಬಸ್ಸೇ ಇಲ್ಲ. ಎಲ್ಲ ಬ- ಬರೇ ಏನಾದ್ರು ಸ್ಟ್ರೈಕ್ ಮಾಡ್ಲಿ ಅಥವಾ ಏನಾದ್ರು ಡಿಪೋಕ್ ಹೋಗ್ಲಿ ಅಥವಾ ಇನ್ನೊಂದ್ ಯಾರ ದೊಡ್ಡವ್ರು ಹೇಳಿ ಫಸ್ಟ್ ನಿಮ್ಮ ರೋಡ್ ಚಂದ ಮಾಡ್ಕೇರಿ, ರೋಡ್ ಚಂದ ಮಾಡ್ಕೇರಿ ಅಂತ. ಬಟ್ ಈಗೇನು ಕಾಡಿಮಗೆರೆಗೇನ ಎಚ್ ಎನ್ ರೋಡ್ ಅದಾನ, ಅಲ್ಲಿ ಕೂಡ ಹಿಂಗೆ ತೆಗ್ಗು ತೆಗ್ಗ. ಬಟ್ ನಮ್ಮೂರ್ ರೋಡಿಗೆ ಅಷ್ಟೇ ಹೇಳ್ತಾರೆ ಇವ್ರು. ಬಟ್ ಎಲ್ಲ ಊರಾಗ ಹಳ್ಳಿಗಳಂದ್ರೆ ಸಾಮಾನ್ಯವಾಗಿ ಇರೋದೇ ಅದು. ಆ, ಈಗ ಹಳ್ಳಿಗಳಲ್ಲಿ ಅಂದ್ರೆ ಸಿಟಿಯಲ್ಲಿ ಕೂಡ ಗ- ತೆಗ್ಗು ತೆಗ್ಗು ಇರ್ತಾವ. ಬಟ್ ಬರೀ ಹಳ್ಳಿಯಲ್ಲಿ ಸಮಸ್ಯೆಗಳು ಹೇಳ್ಬಾರ್ದು, ಯಾಕಂದ್ರೆ ಸಮಸ್ಯೆಗಳು ಅವು ಸೃಷ್ಟಿ ಮಾಡ್ಕೊಂತಾರ. ಬಟ್ ನಮ್ಮ ಸ- ನಮ್ ಸಮಸ್ಯೆಗಳು ಯಾರು ಕೇಳಲ್ಲ. ಬರೀ ಅವ್ರ ಸಮಸ್ಯೆಗಳು ಅವರೇ ಸೃಷ್ಟಿಸಿದ್ರೆ ನಾವ್ ಹೆಂಗ್ ಮಾಡ್ಬೇಕು? ಆದ್ರೆ ನಮ್ಗೆ ಈಗ ಬೇಕು ಅಂದ್ರೆ ಬಸ್ಸು ಎಂಟುವರೆಗೆ ನಮ್ಮ ಊರಾಗ ಇರ್ಬೇಕು. ಕಾಡಿಮಗೆರೆಯಿಂದ ಬಂದು ಒಂಬತ್ತಕ್ಕೆ ಅಲ್ಲಿಗೆ ಇರ್ಬೇಕು. ಬಟ್ ನಾವು ಒಂದಿನ ಬಸ್ ಬಂದಿಲ್ಲ. ಹೇಳ್ ಹೇಳ್ಬೇಕಂದ್ರೆ ಒಂಬತ್ತು ನಲ್ವತ್ತು ನಲ್ವತ್ತೈದು ಅಂದ್ರೆ ನಾ ಹಾಜರಿ ಎಲ್ಲ ಅಲ್ಲಿ ಅಲ್ಲಿ ಮುಗಿದಿರ್ತದ. ಅಷ್ಟೊತ್ತಿಗೆ ಅವರು ಕೂಡ ಹಾಕ್ಬೇಕಲ್ಲ, ಆನ್ಲೈನ್ ಇರ್ತದೆ ಈಗ. ಅವಾಗ ಈಗ ಏನೋ ಬಾಯಲ್ಲಿ ಫೋನ್ ಹಚ್ಚಿ ಹಂಗೆ ಹೇಳ್ತಿದ್ರೇನು ಈಗ. ಬಟ್ ಆನ್ಲೈನ್ ಮೂಲಕ ಎಲ್ಲ ನಡೀತಿದೆ. ಬಟ್ ನಾವು ಲೇಟ್ ಆಗಿ ಹೋದಾಗ ಪಾಪ ಅವರಿಗೂ ಕೂಡ ಏನ್ ಅನ್ನಕ್ ಆಗಲ್ಲ ನಾವು. ಯಾಕಂದ್ರೆ ಆನ್ಲೈನ್ ಮೂಲಕ ಎಲ್ಲ ಇರ್ತದಲ್ಲ. ಅವ್ರು ನಾವು ಹೋಗೋಕೆ ನಾ ಒಂಬತ್ತು ಐವತ್ತು ಹತ್ತಕ್ಕೂ ಹತ್ತರ ಒಳಗೆ ಹಾಕ್ಬೇಕು ಅವ್ರು ಆನ್ಲೈನ್. ಏನ ಎಷ್ಟು ಮಕ್ಳು ಬಂದಾರ, ಎಷ್ಟಿಲ್ಲ, ಎಷ್ಟು ಮೊಟ್ಟೆ ತಿಂತಾರ, ಎಷ್ಟು ಚಿಕ್ಕಿ ತಿಂತಾರ, ಎಷ್ಟು ಬಾಳೆಹಣ್ಣು ತಿಂತಾರ ಅಂತ ಅವರು ಕೂಡ ಅಲ್ಲೇ ಹಾಕ್ಬೇಕು. ಬಟ್ ಈಗ ನಾವು ಇಲ್ಲಿಂದ ಹತ್ತು ಹತ್ತುವರೆಗೆ ಹೋದ್ರೆ ಬಟ್ ನಾವು ಅವ್ರ ಅವ್ರಿಗೆ ಏನ್ ಅನ್ನಕ್ಕಾಗಲ್ಲ. ಬಟ್ ಹತ್ತು ಹತ್ತುವರೆಗೆ ಬಂದ್ರೆ ನಮ್ಗೆ ಎಷ್ಟು ಸಮಸ್ಯೆ ಆಗ್ತದ ಅಂತ ಅವ್ರಿಗೆ ಏನ್ ಗೊತ್ತಾಗ್ತದ?
ಅಂದ್ರೆ ಈಗ ಸ್ಕೂಲ್ಗೆ ಹಚ್ತಾ ಇಲ್ಲಿಂದ ನಮ್ಮೂರಿಂದ ಎಂಟು ಕಿಲೋಮೀಟರ್ ಆತ. ನಾವು ಡೈಲಿ ಎಂಟು ಕಿಲೋಮೀಟರ್ ನಡ್ಕಂತ ಹೋಗ್ತೀವಿ. ಎಂಟು ಎಂಟು ಕಿಲೋಮೀಟರ್ ನಡ್ಕಂತ ಹೋಗ್ತೀವಿ. ಅಲ್ಲಿ ಅಷ್ಟೊತ್ತಿಗೆ ನಾವು ಹೋಗೋಷ್ಟಿಗೆ ಪ್ರೀಡ್ ಮುಗ್ದಿರ್ತಾವ. ಎರಡು ಅಥವಾ ಮೂರು ಪ್ರೀಡ್ ಕೂಡ ಮುಗ್ದಿರ್ತಾವ. ಸಿಗದೆ ಒಂದ್ ಮೂರು ಅಥವಾ ನಾಲ್ಕು ಪ್ರೀಡ್ ಸಿಗ್ತದ. ಇಲ್ಲಿಂದ ಅಷ್ಟು ಲೇಟ್ ಆಗಿ ಬರ್ತದ. ನಮ್ಗೆ ಬಸ್ ಬೇಕು. ಎಂಟುವರೆಗೆ ನಮ್ಗೆ ನಮ್ಮ ಊರಾಗ ಇರ್ಬೇಕು, ಒಂಬತ್ತಿಗೆ ಅಲ್ಲಿ ಇರ್ಬೇಕು. ಯಾಕಂದ್ರೆ ಸ್ಟಾರ್ಟ್ ಆಗದೆ ಪ್ರೀಡ್ ಒಂಬತ್ತಕ ಒಂಬತ್ತು ಒಂಬತ್ತುವರೆಗೆ ಆಗ್ತದ. ನಾವು ಹೋಗೋಷ್ಟಿಗೆ ಮೂರ್ ನಾಲ್ಕು ಪೀರಿಯಡ್ ಮುಗ್ದಿರ್ತಾವ. ಮೂರ್ ಪೀರಿಯಡ್ನಾಗ ನಾವೇನ್ ಕಲಿಬೇಕು? ಬಟ್ ಅದಕ್ಕೆ ನಮಗೂ ಅದಕ್ಕೋಸ್ಕರವಾಗಿ ಹೇಳ್ತಿದ್ವಿ, ಈಗ ಎಂಟುವರೆಗೆ ಬಸ್ ಬರ್ಬೇಕು ನಮ್ಗೂ. ಆದ್ರೆ ಇಲ್ಲಿ ಮ್ಯಾನೇಜರ್ ಬರೋವರೆಗೆ ನಾವು ಬಸ್ ಮುಂದಕ್ಕೆ ಬಿಡಕ್ ನಮ್ಗೆ ಸಾಧ್ಯವಿಲ್ಲ. ನೀವ್ ಯಾರಾದ್ರೂ ಹೇಳ್ರಿ, ನಾವ್ ಕೈ ಆಗಲ್ಲ ಬಿಡಕ.
ಈ ರೀತಿ ಈ ರೀತಿ ಆಕತ್ತೆ.
ಒಂದ್ ವರ್ಷ ಆಯ್ತು. ಬಟ್ ನಮ್ಮ ನಮ್ಮ ಹಿಂದಿನವ್ರಿಗೆ ಕೂಡ ಇಷ್ಟೇ ಪ್ರಾಬ್ಲಮ್ ಆಗಿದೆ. ಅವರು ಕೂಡ ಈಗ ಟೆಂತ್ ಅವ್ರದ್ದು ಇಷ್ಟೇ ಪ್ರಾಬ್ಲಮ್ ಆಗಿದೆ, ನಮ್ಮದು ಇಷ್ಟೇ. ಅಂದ್ರೆ ಅವ್ರು ಬಗೆಹರ್ಸಂದಿರ, ನಾವು ಬಗೆಹರಿಸಲೇಬೇಕು ಇವಾಗ.
ನಿಮಗ್ ನಿಮ್ ಕ್ಯಾತ್ನಾಳಕ್ಕೆ ಎಷ್ಟು ಬಸ್ ಯಾದಗಿರಿಲಿಂದ ಬರುತ್ತೆ?
ಬಸ್ಸು ಹನ್ನೊಂದು ಹನ್ನೊಂದು ಕಮ್ಮಂಗ್ ಬರ್ತದ. ಹತ್ತು ಹತ್ತುವರೆ ಹನ್ನೊಂದಕ್ಕೆ
ಹಾಂ, ಹತ್ತುವರೆ ಹನ್ನೊಂದಕ್ಕೆ ಬಸ್ ಬರ್ತದ.
ಬಸ್ಸು ಇಲ್ಲಿ ಬರ್ತದ.
ಹಾಂ ಹಾಂ ನೀವು ಹೋಗೋದಕ್ಕೆ, ಸಾಲಿಗೆ ಹೋಗೋದಕ್ಕೆ ಭಾಳ ಲೇಟಾಗಿ ಬರಕತ್ತದ.
ಬಾಳ್ ಲೇಟ್ ಆಗಿ ಬರ್ತದ. ಎರಡು ಪ್ರೀಡೆ ಮುಗ್ದಿರ್ತಾವ್ರಿ. ಬಾಳ್ ಲೇಟ್ ಅನ್ನಂಗ ಏನಿಲ್ಲ, ಎರಡು ಪ್ರೀಡೆ ಮುಗ್ದಿರ್ತಾವ್ರಿ.
ನಿಮ್ಗೆ ಎಷ್ಟು ಗಂಟೆಗೆ ಬಂದ್ರೆ ಅನುಕೂಲ ಆಗ್ತದ?
ನಾ ಎಂಟು ಎಂಟು ನಲ್ವತ್ತು ಎಂಟು ಮೂವತ್ತಕ್ಕೆ ಬರ್ಬೇಕ್ರಿ.
ಎಲ್ಲಿಂದ? ಕ್ಯಾತ್ನಾಳಿಂದ ಎಂಟುವರೆಗೆ ನಿಮ್ಗೆ ಬಿಡ್ಬೇಕು.
ಹ್ಞೂ ರೀ
ಕ್ಯಾತ್ನಾಳಿಂದ ನೀವು ಖಾನಾಪುರಕ್ಕೆ ಸಾಲಿಗೆ ಹೋಗತ್ರಿ.
ಹ್ಞೂ ರೀ. ಅಂದ್ರೆ ಎಂಟು ನಲ್ವತ್ತಕ್ಕೆ ಬಿಟ್ರೆ ಒಂದ್ ಇಪ್ಪತ್ತು ನಿಮಿಷದಾಗ ಹೋಗ್ತದ್ರಿ ಅಲ್ಲಿಗೆ ಖಾನಾಪುರಕ್ಕೆ ರೀ.
ಎಲ್ಲಿ ಹೋಗ್ತೀರಿ ಸಾಲಿ? ಸಾಲಿ ಎಲ್ಲಿಗೆ ಹೋಗ್ತೀರಿ? ಖಾನಾಪುರ. ಖಾನಾಪುರ ಎಷ್ಟು ಕಿಲೋಮೀಟರ್ ಆಗ್ತದೆ?
ಇಲ್ಲಿಂದ ಏಳು ಕಿಲೋಮೀಟರ್ ಆಗ್ತದ.
ಏಳು ಎಂಟು ಕಿಲೋಮೀಟರ್ ಆಗ್ತದೆ ನಿಮ್ಗೆ.
ಹ್ಞೂ
ಹಾಂ, ಇಲ್ಲಿ ಕ್ಯಾತ್ನಾಳಕ್ಕೆ ಎಂಟುವರೆಗೆ ಇದ್ರೆ ನೀವು ಸಾಲಿಗೆ ಒಂಬತ್ತು ಗಂಟೆಗೆ ನೀವು ಮುಟ್ಬೋದು, ಹೌದಲ್ಲ?
ಹ್ಞೂ ರೀ
ಆ ಬಸ್ ಎಷ್ಟೊತ್ತಿಗೆ? ಹತ್ತು ಗಂಟೆಗೆ ಕ್ಯಾತ್ನಾಳಗೆ ಇರ್ತಾನೆ ಅವನು.
ಹ್ಞೂ ರೀ, ಹತ್ತು ಹತ್ತುವರೆಗೆ ರೀ.
ಕ್ಯಾತ್ನಾಳಗೆ ಹತ್ತು ಹತ್ತುವರೆಗೆ ಇದ್ರೆ ನಿಮ್ಗೆ ಸಾಲಿಗೆ ಹೋಗಕ್ಕೆ ಭಾಳ ತೊಂದರೆ ಆಗ್ತದೆ.
ಹ್ಞೂ ರೀ ಹ್ಞೂ ರೀ.